ನಮಸ್ಕಾರ.
ಹೇಳಿ. ನಮಸ್ಕಾರ.
ಈಗ ಇಲ್ಲಿ ಲೋಕಸಭೆ ಎಲೆಕ್ಷನ್ ಈಗ ಒಂದು ತಿಂಗಳಿದೆ ಇನ್ನು.
ಹೇಳಿ.
ಈಗ ಎಲೆಕ್ಷನ್ ಬರ್ತಾ ಇದೆ.
ಹಾಂ
ಕುಮಾರಸ್ವಾಮಿ ಅವರು ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತು ಸುಮಲತಾ, ಯಾರು ಕ್ಯಾಂಡಿಡೇಟ್ ಫೈನಲೈಸ್ ಆಗಿಲ್ಲ.
ಹಾಂ ಹೇಳಿ. ಹೌದು ಹೇಳಿ.
ಯಾರು ನಿಂತರು ಒಳ್ಳೇದು?
ಅಲ್ಲ, ಸದ್ಯಕ್ಕೆ ನಮ್ಮ ಜನಗಳಿಗೆ ಕುಮಾರಸ್ವಾಮಿಯವರು ನಿಂತರೆ ಒಳ್ಳೆಯದು ಸದ್ಯಕ್ಕೆ. ಅದರಿಂದ ಅವ್ರು ನಿಂತರೆ ಒಳ್ಳೆಯದು.
ಅವ್ರ ಮೇಲೆ ನಂಬಿಕೆ ಜಾಸ್ತಿ ಅಂತ.
ಸ್ವಲ್ಪ ನಮ್ಮ ಜನಗಳಿಗೆ, ನಮ್ಮ ಮಂಡ್ಯ ಜನಗಳು ಸ್ವಲ್ಪ ಎಲ್ಪ್ ಮಾಡ್ತಾರೆ. ಕುಮಾರಸ್ವಾಮಿಯವ್ರು ನಿಂತರೆ ಒಳ್ಳೆಯದು ಅಂತ ನಮ್ಮ
ಈಗ ಬೇರೆ ಸುಮಲತಾ ಅವರು ಕಳೆದ ಬಾರಿ MP ಆಗಿದ್ರಲ್ವಾ?
ಆಗಿದ್ದರು.
ಹಾಂ.
ಆದ್ರೂ ಅವರು ಲೇಡೀಸು ಸ್ವಲ್ಪ ಸ್ಪರ್ಧೆ ಕಮ್ಮಿ. ಆದರೆ ನಮ್ಮ ಕುಮಾರಸ್ವಾಮಿಯವರಾದರೆ ಸ್ವಲ್ಪ ಎಲ್ಲ ಅನುಭವ ಚೆನ್ನಾಗಿದೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಸ್ವಲ್ಪ ಅವ್ರು ನಿಂತರೆ ಪರವಾಗಿಲ್ಲ, ಅವ್ರಿಗಿಂತ ಸ್ವಲ್ಪ ಪರವಾಗಿಲ್ಲ ಅವರು. ಇನ್ನೂ ಒಂದು ಅನುಭವ.
ದೇವೇಗೌಡರು ವರ್ಚಸ್ಸು ಇದೆ, ಕುಮಾರಸ್ವಾಮಿ ಅವ್ರ ವರ್ಚಸ್ಸು ಇದೆ.
ಹಾಂ ಹೌದು, ಅವ್ರ ವರ್ಚಸ್ಸಿದೆ.
ಹಾಂ ಹಾಂ.
ಹೌದು ಹೌದು.
ಅಕಸ್ಮಾತ್ ಏನಾದ್ರು ಕುಮಾರಸ್ವಾಮಿ ಅವರು ನಿಲ್ಲಕ್ಕಾಗಲಿಲ್ಲ, ಈಗೇನೋ ಡೌಟ್ ಇದೆ, ನಿಖಿಲ್ ಕುಮಾರಸ್ವಾಮಿ ಅವ್ರು ನಿಂತ್ರೆ ಗೆಲ್ತಾರ?
ನಿಖಾಲ್ ಅವ್ರು ನಿಂತರೂ ಪರವಾಗಿಲ್ಲ, ಅವರು ಸ್ವಲ್ಪ ಗೆಲುವು ಮೂಮೆಂಟ್ ಇದೆ, ಗೆಲುವು ಮೂಮೆಂಟ್.
ಹಾಂ ಹಾಂ. ಯಾಕಂದ್ರೆ ಕಳೆದ ಬಾರಿ ಗೆಲ್ಲಿಲ್ಲ.
ಹೌದು, ಅದರಿಂದ ಕೆಲವು ಸಲ ಸೋತಿರೋದ್ರಿಂದ ಈ ಸಲ ಸ್ವಲ್ಪ ಒಳ್ಳೇದು. ಅವ್ರದ್ದು ನಿಂತರೆ ಗೆಲ್ತಾರೆ, ಗೆಲ್ತಾರೆ.
ಹ್ಞೂ ಹ್ಞೂ. ಅಲ್ಲ, ಇದು ಅವ್ರಿಗೆ ಮೆಚುರಿಟಿ ಇದೆಯಾ? ಹಾಂ ಹಾಂ ಹಾಂ.
ಇದೆ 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 ಇದೆ. ಈ ಸಲ ಸ್ವಲ್ಪ ಹೋದ ಸಲ ಸೋತಿರೋದ್ರಿಂದ ಈ ಸಲ ಸ್ವಲ್ಪ ಇದಿದೆ, ಅನುಭವ ಇದೆ, ಇದೆ ಅನುಭವ ಇದೆ.
ಅನುಭವ ಆಗಿದೆ ಅಂತೀರಾ? ಹಾಂ, ಅನುಭವ ಆಗಿದೆ.
ಹಾಂ, ಅನುಭವ, ಹೌದು, ಅನುಭವ ಇದೆ, ಅನುಭವ ಇದೆ.
ಗೆದ್ದವ್ರಿಗಿಂತ ಸೋತವ್ರಿಗೆ ಅನುಭವ ಜಾಸ್ತಿ ಅಂತೆ. ಹಾಂ.
ಹೌದು,
ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ, ಅವ್ರ ಆಡಳಿತ ಹೇಗೆ ಮೆಚ್ಕೊಂಡಿದ್ದೀರಾ?
ಚೆನ್ನಾಗಿದೆ, ಒಳ್ಳೆ ಇದಿದೆ, ಒಳ್ಳೆ ಆಡಳಿತ ಕೊಟ್ಟವ್ರೆ, ಒಳ್ಳೆ ಜನಗಳಿಗೂ ಒಳ್ಳೆ ಇದು ಕೊಟ್ಟಿದ್ದಾರೆ, ಒಳ್ಳೆ ಗೌರವ ಇದೆ.
ಹಾಂ.
10 ವರ್ಷ ಅವರು ಆಳಿದ್ದಾರೆ, ಒಳ್ಳೆ ಗೌರವ ಇದೆ.
ಹ್ಞೂ.
ಸೊ ಅವ್ರ ಬಗ್ಗೆ ಏನು ಹೇಳುವಂಗಿಲ್ಲ, ಒಳ್ಳೆ ಒಳ್ಳೆ ಇದಿದೆ.
ಕಳೆದ ಕಾಂಗ್ರೆಸ್ ಪ್ರಧಾನಮಂತ್ರಿಗಳಿಗಿಂತ ಇವರು ಬೆಟರ್ ಅಂತೀರಾ?
ಇವರು ಒಳ್ಳೆ ಬೆಟ್ರು, ಒಳ್ಳೆ ಬೆಟ್ರು.
ಹಾಂ.
ಅದ್ರ ಪರವಾಗಿಲ್ಲ, ಅವರು ಒಂದು ಆಡಳಿತ ಕೊಟ್ಟಿದ್ದರು, ಅವ್ರಿಗಿಂತಲೂ ಇವರು ಪರವಾಗಿಲ್ಲ, ಮೋದಿಯವರು ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ.
ಮನಮೋಹನ್ ಸಿಂಗ್ ಅವ್ರಿಗೆ ಹೋಲಿಸಿದ್ರೆ ಇವರು. ಹ್ಞೂ ಹ್ಞೂ ಹ್ಞೂ. ಡೆವಲಪ್ಮೆಂಟ್ಸ್ ಮಾಡಿದ್ದಾರೆ ಚೆನ್ನಾಗಿ.
ಯಾವುದೋ ಇದಿಲ್ದಂಗೆ, ಜನಗಳಿಗೆ ತೊಂದರೆ ಕೊಡ್ದಂಗೆ ಒಳ್ಳೆ ಇದು ಆಡಳಿತ ಕೊಟ್ಟವರು.
ಹಾಂ ಹಾಂ.
ಅದ್ರ ಬಗ್ಗೆ ಏನು ಹೇಳುವಂಥದ್ದೇನಿಲ್ಲ.
ಈ ರೈತರಿಗೆ ಅಂತ ಏನು ಮಾಡಿದ್ದಾರೆ ಇವರು?
ಹೇಳಿ, ರೈತರಿಗೆ ಈಗ 4 ತಿಂಗಳಿಗೆ 2,000 ರೂಪಾಯಿ ಪರ್ ಕೊಡ್ತಾವ್ರೆ.
ರೈತರಿಗೆ?
ಆದ್ರೂ ಬೇರೆ ಅನುದಾನಗಳಲ್ಲಿ ಬಗ್ಗೆ ಏನು ತೊಂದರೆ ಇಲ್ಲ, ಅಂಥದ್ದೇನು ಕೆಟ್ಟದ್ದು ಮಾಡಿಲ್ಲ, ರೈತರಿಗೂ ಏನು ಅಂತ ಇದು ಮಾಡಿಲ್ಲ.
ಹ್ಞೂ. ಇಲ್ಲ, ಸಿದ್ದರಾಮಯ್ಯನವರು ಗ್ಯಾರಂಟಿ ಕೊಡ್ತಾವ್ರಲ್ಲ,
ಅಯ್ಯೋ, ಅವ್ರ ಗ್ಯಾರಂಟಿ ಬುಟ್ಟಾಕಿ, ಅವೆಲ್ಲ ಗ್ಯಾರಂಟಿ ಬೋರಂಟಿ ಅವು, ಅವು ಗ್ಯಾರಂಟಿ ಬರೋಲ್ಲ. ಅವು ತಾತ್ಕಾಲಿಕವಾಗಿ ಜನಗಳ ಹತ್ರ ಓಟ್ ಕೀಳೋಕೆ ಇದೆಲ್ಲ ಮಾಡಿವ್ರೆ. ಅದೆಲ್ಲ ನಾವು ಒಪ್ಪಲ್ಲ. ಅದು ಶಾಶ್ವತ ಬರುವಂಥದ್ದಲ್ಲ. ಏನು ಹೇಳಿ, ಶಾಶ್ವತ ಬರುವಂಥ ಕೆಲಸ ಮಾಡಬೇಕು. ಇವತ್ತು ಓಟ್ ಹಾಕ್ತಾರೆ ಅಂದ್ಬಿಟ್ಟು ತಾತ್ಕಾಲಿಕ ತೋರ್ಬಿಟ್ಟು ಜನಗಳ ಹತ್ರ ಮೋಸ ಮಾಡೋ ಕೆಲಸ ಬೇಡಿ, ಅದೇನು ಪ್ರಯೋಜನಕ್ಕೆ ಬರೋಲ್ಲ ಅದು. ಏನು ಹೇಳಿ, ಶಾಶ್ವತ ಬರಬೇಕು, ಅದು ಮಾಡಬೇಕು ಅಷ್ಟೇ.
ಯಾವುದೇ ಯೋಜನೆಗಳು ತಂದರೂ ಅವನ ಜನ್ರೇಷನ್ಗೆ, ಮುಂದಿನ ಜನ್ರೇಷನ್ಗೆ ಹೆಲ್ಪ್ ಆಗಬೇಕು.
ಹಾಂ ಹೌದು, ಹಾಂ ಒಳ್ಳೇದಾಗಬೇಕು, ಅದು ಮಾಡಬೇಕೇ ಹೊರ್ತು ಇದೆಲ್ಲ ಓಟ್ ಹಾಕ್ತಾರೆ ಅಂದ್ಬಿಟ್ಟು ಏನೋ ತೋರ್ಬಿಟ್ಟು ಇವತ್ತಿನ ಅಳತೆಗೆ ನಾಳೆ ತೊಗೊಂಡೋಗುವಂಥದ್ದು ಏನು, ಅದೇನು ನಮಗೆ ಅದು ಹಿಡಿಯಲ್ಲ.
ಹ್ಞೂ. ಅಲ್ಲ, ಈ ಕೂತಿರೋರಿಗೆಲ್ಲ 2-2 ಸಾವಿರ ರೂಪಾಯಿ ಕೊಟ್ಟರೆ ಆರಾಮಲ್ಲ.
ಹಾಂ, ಏನಕ್ಕೆ ಅದು, ಏನಕ್ಕೆ ಬೇಕಿತ್ತದು? ಇದೆಲ್ಲ ಓಟ್ ಹಾಕ್ಲಿ ಅಂತ ಮಾಡಿರೋದು. ಇದು ಶಾಶ್ವತ ನಡ್ಸೋಕೆ ಆಯ್ತದ? ಇದಾ ನಡೀತದ, ಆಯ್ತದ ಹೇಳಿ ಒಲಿ? ಹಾಂ ಮಾಡೋರ, ಏನಕ್ಕೆ ಬೇಕಿದು ತಾತ್ಕಾಲಿಕ?
ಈಗ ಬರಗಾಲದಲ್ಲೆಲ್ಲ ಹೆಲ್ಪ್ ಆಯ್ತು ಅಂತಾರಲ್ಲ, ಲಾಭ ಆಯ್ತದೆ, ವ್ಯಾಪಾರ ಆಯ್ತದೆ.
ಯಾವ ಎಲ್ಪಾದ ಸ್ವಾಮಿ, ಶಾಶ್ವತವಾಗಿ ಕೊಟ್ಟರೆ ಅದ ಕೊಡಬೇಕಲ್ಲ, ಅದು ಬರಬೇಕಲ್ಲ.
ಹ್ಞೂ ಹ್ಞೂ.
ಈಗಲೇ ಒಂದು ಕೊಟ್ಟರೆ ಒಂದಿಲ್ಲ, ಒಂದು ಕೊಟ್ರೆ ಒಂದಕ್ಕಿಲ್ಲ, ಒಂದು ಅನುದಾನ ಇಲ್ಲ, ಒಂದೇನಿಲ್ಲ.
ಇವತ್ತು ತೋರ್ತಾರೆ, ಅದು ಪ್ರಯೋಜನಕ್ಕೆ ಬರುವಂಥದ್ದಲ್ಲ.
ಹಾಂ ಹಾಂ
ಅದನ್ನು ತಿಳ್ಕೊಳ್ಳಿ ಫಸ್ಟು. ಏನು ಹೇಳಿ, ಅದು ನಮಗೆ ಹಿಡ್ಸಲ್ಲ ಅದು.
ಹಾಂ ಅಂದರೆ ಗ್ಯಾರಂಟಿಗಳಿಗೆ ಬಸ್ ಫ್ರೀ ಮಾಡಿರೋದು ಇವೆಲ್ಲ. ಹಾಂ, ಗ್ಯಾರಂಟಿ.
ಅದೆಲ್ಲ ಪ್ರಯೋಜನಕ್ಕೆ ಬರೋಲ್ಲ ನಮ್ಮ ಲೆಕ್ಕದ ಪ್ರಕಾರ.
ಹ್ಞೂ
ಮುಂದೆ ಅನುಕೂಲ ಬರೋಲ್ಲ ಅದು. ಇವತ್ತು ತಾತ್ಕಾಲಿಕ ಓಟ್ ಹಾಕ್ಲಿ ಅಂತ ಮಾಡಿರೋ ಕೆಲಸ ಅಷ್ಟೇ ಇದು. ಅದು ಅನುಕೂಲ ಬರೋಲ್ಲ ನಾವು ನಮ್ಮ ಲೆಕ್ಕ ಅಷ್ಟೇ.
ಹಾಂ, ಒಳ್ಳೆ ಡೆವಲಪ್ಮೆಂಟ್ಸ್ ಮಾಡಲಿ ಮಾಡಿದ್ರೆ.
ಹಾಂ ಅಲ್ವಾ, ಒಳ್ಳೆ ಕೆಲಸ ಮಾಡಲಿ ಬೇಕಾರೆ ಅದೊಂಥರ.
ಹಾಂ ಹಾಂ ಹ್ಞೂ
ಅದು ಬಿಟ್ಬಿಟ್ಟು ಹೆಂಗಸ್ರುಗಳಿಗೆಲ್ಲ ಕೊಟ್ಟು, ಬಸ್ ಚಾರ್ಜ್ ಕೊಟ್ಟು, ಮನೇಲಿರೋ ಜನಗಳಿಗೆಲ್ಲ ಇದೆಲ್ಲ ಏನಕ್ಕೆ ಬೇಕಿತ್ತು? ಓಟ್ ಹಾಕ್ತಾರೆ ಅಂತ ಅದು ಒಂದೇ ಇದಾ ಅಭಿವೃದ್ಧಿ ಕೆಲಸನ ಇದು?
ಜನ ಜನ ನಂಬಲ್ಲ ಅಂತೀರಾ?
ನಂಬಲ್ಲ ಇದು.
ಹಾಂ
ಶಾಶ್ವತ ಬರಬೇಕಲ್ಲ ಇದು.
ಹಾಂ
ಅದೇ ಹೇಳಿ ಫಸ್ಟು. ಇವತ್ತು ಹಾಕ್ತಾರೆ ಅಂದ್ಬಿಟ್ಟು ಕಾಫಿ ಟೀ ಕುಡಿಸ್ಬಿಟ್ಟು ಮಾಡ್ಕೊಳ್ಳೋ ಕೆಲಸ ಅಲ್ಲ ಅದು. ಶಾಶ್ವತ ಮಾಡಬೇಕು. ಹಾಂ, ಕೇಂದ್ರದಿಂದ 5 kg ಅಕ್ಕಿ ಕೊಡ್ತಾರೆ, ಅದು ಕೊಡ್ತಾರೆ ಅಷ್ಟೇ. ಇವರು ದುಡ್ಡು ಕೊಡ್ತೀವಿ ಅಂತ ಕೊಡ್ತಾರೆ, ಒಂದು ತಿಂಗಳು ಕೊಡ್ತಾರೆ, ಒಂದು ತಿಂಗಳಿಲ್ಲ. ಅದೇನಕ್ಕದು ಶಾಶ್ವತನ ಅದು? ಅದು ಯೋಚನೆ ಮಾಡಿ ಫಸ್ಟು. ಹಾಂ,
ಅದೇ ಒಳ್ಳೇದಾಗ ಅಂತ ಕೆಲ್ಸಗಳು ಮಾಡಬೇಕು ನೀವು ಹೇಳಂಗೆ.
ಮಾಡಬೇಕು. ಅದು ಬೇಕಾದ್ರೆ ಹೇಳಿ, ಒಳ್ಳೇದಾಗುವಂಥ ಕೆಲಸಗಳು ಮಾಡಲಿ ಬೇಕಾರೆ.
ಹ್ಞೂ
ಹಾಂ, ಎಲ್ಲ ಅಲ್ಲೇ ತಗೋತಾವ್ರಲ್ಲ, ಇಲ್ಲಿ ಕೊಡೋ ದುಡ್ಡು ಅಲ್ಲೇ ಮಾಡ್ತಾವ್ರೆ.
ಹಾಂ ಹೌದು.
ಹಾಂ ಹಾಂ,
ಇಲ್ಲಿ 2000 ಆಗ್ತವ್ರೆ, ಅಲ್ಲಿ
ಎಣ್ಣೆ
ಅಲ್ಲಿ ತಗೋತಾವ್ರೆ.
ತಗತ್ತವ್ರೆ.
ಅಂಗಡಿಗಳಿಗೆ ಬೇರೆ ಜಾಸ್ತಿ ಮಾಡೋರು.
ಹೌದು, ಎಲ್ಲ ಎಲ್ಲ ಒಂದೊಂದು ಒಂದೊಂದು ಮಾಡ್ತಾನೆ ಅವ್ರೆ. ಅದು ಶಾಶ್ವತ ಬರುವಂಥದ್ದಲ್ಲ ಬಿಡಿ,
ಹಾಂ
ಶಾಶ್ವತ ಅಲ್ಲ ಅವೆಲ್ಲವು.
ಶಾಶ್ವತ ಬರೋದಿಲ್ಲ ಅದು. ಏನು ಹೇಳಿ, ಮನೇಲಿ ಕೂತಿರೋ ಹೆಂಗಸ್ರುಗಳಿಗೆಲ್ಲ ಬಸ್ ಚಾರ್ಜ್ ಫ್ರೀ, ಅದು ಫ್ರೀ, ಇದು ಫ್ರೀ, ಏನಕ್ಕೆ ಬೇಕಿತ್ತದು ಸರ್ ಅದೆಲ್ಲ?
ಹೌದು.
ಏನಕ್ಕೆ ಬೇಕಿತ್ತು?
ಯಾಕೆ ನಮ್ಮ ತಲೆ ಮೇಲೆ ಹಾಕೋದು ಎಲ್ಲನೂ ಅವರು.
ಹಾಂ, ಏನಕ್ಕೆ ಬೇಕಿತ್ತದು? ಅದ್ರ ಬದಲ ಬೇರೆ ಥರ ಕೊಡಲಿ, ಜನಗಳು ರೈತರಿಗೆ ಮಾಡಲಿ, ಹೆಲ್ಪ್ ಮಾಡಲಿ, ಅದು ಒಳ್ಳೇದು.
ಈ ಬರಗಾಲ ಹೊಡಿತದ.
ಹಾಂ ಹಾಂ, ಸಾಲ ಕೊಡಲಿ, ಬೇರೆ ಬೆಳೆ ಒಂದು ಇದು ಕೊಡಲಿ, ಮಾಡಲಿ, ಬೇರೆ ಅನುದಾನ ಕೊಡಲಿ.
ರೈತನಿಗೆ ಒಂದಷ್ಟು ಸಾಲ ಕೊಡಲಿ ಬೆಳೆ ಬೆಳೆ ಟೈಮಲ್ಲಿ. ಹಾಂ
ಸುಮ್ಮನೆ ಕೂತಿರೋರಿಗೆಲ್ಲ, ಎಲ್ಲೋ ಹೋಗೋರ್ಗೆ, ಏನೋ ಮಾಡೋರ್ಗೆ ಇದೆಲ್ಲ ಮಾಡಿ ಅದು ಪ್ರಯೋಜನಕ್ಕೆ ಬರ್ತದಾ?
ಅದೇ
ಅದು ಶಾಶ್ವತ ಒಳ್ಳೇದು. ಅದು ಹೇಳಿ.
ಈಗ ಆಳುಗಳು ಸಿಕ್ಕಲ್ಲ, ಮೆಷಿನರೀಸ್ ಕೊಟ್ಟರೆ ಅದಕ್ಕೆ ಸಬ್ಸಿಡಿ ಕೊಟ್ಟರೆ ಜನ ತಗೋತಾರೆ ಅಲ್ವಾ?
ಹಾಂ, ಆಳುಗಳು ಸಿಕ್ಕಲ್ಲ. ಹಾಂ ಹಾಂ, ಸ್ವಲ್ಪ ಹಾಂ ತಗೋತಾರೆ. ಬೇರೆ ಅದೇ ಅನುಕೂಲ ಆಗೋ ರೀತಿ ಮಾಡಬೇಕು.
ಹಾಂ ಹಾಂ ನಿಜ.
ಇದು ಏನಂಥದ್ದಲ್ಲ.
ಆಗ ಅದಾಗಿದ್ದದೇ ಉತ್ಪತ್ತಿನೂ ಆಯ್ತದೆ, ಜನ ಕೆಲಸನೂ ಮಾಡ್ತಾರೆ.
ಹಾಂ, ಅಭಿವೃದ್ಧಿ ಆಯ್ತದೆ, ಅಭಿವೃದ್ಧಿ ಕೆಲಸ ಮಾಡಬೇಕು. ಇದೇನು ಪ್ರಯೋಜನಕ್ಕೆ ಬರುವಂಥದ್ದಲ್ಲ.
ತಮ್ಮ ಹೆಸರು ಸರ್?
ಶಿವಸ್ವಾಮಿ ಅಂತ, ಕೊತ್ತತ್ತಿ.
ಯಾವ ಊರು ಸರ್?
ಇದು ತೂಬಿನಕೆರೆ, ಹಾಂ, ಮಂಡ್ಯ ಕ್ಷೇತ್ರ.
ಸರ್, ಇದು ಮಂಡ್ಯ ಕ್ಷೇತ್ರ ಸರ್. ಈಗ ಇಲ್ಲಿ ಕುಮಾರಸ್ವಾಮಿ ಅವರು ಕ್ಯಾಂಡಿಡೇಟ್ ಆಗ್ತಾ ಇದ್ದಾರೆ MPಗೆ, ಅಥವಾ ಇಲ್ಲ ಅಂದರೆ ಮಗ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸ್ತಾರೆ, ಅದು ಇಲ್ಲ ಅಂದರೆ ಸುಮಲತಾ ಅವರು ಇದ್ದಾರೆ ಕಾಂಪಿಟೇಷನ್.
ಹೌದು ಹೌದು. ಹಾಂ,
ಯಾರನ್ನ ಬಂದರೆ ಉತ್ತಮ ಸರ್?
ನಮಗೆ ನಿಖಿಲ್ ಬಂದ್ರೂ ಸಂತೋಷ, ಕುಮಾರಸ್ವಾಮಣ್ಣವನು ಬಂದರೂ ಸಂತೋಷ,
ಹ್ಞೂ ಅಂದರೆ ಯಾರೇ JDS ಇಂದ ಯಾರೇ ಬಂದ್ರೂ.
JDSಯಿಂದ ಯಾರೇ ಬಂದರೂ ಸಂತೋಷ ನಮಗೆ.
ಈಗ ಸುಮಲತಾ ಅವರು ಕೆಲಸ ಮಾಡಿಲ್ವ?
ಅದು ನಮಗೆ ಅಷ್ಟು ಏನು ಅಂತ ಕೆಲಸ ಮಾಡಿಲ್ಲ ಅವರು. ಏಕೆ ಅಂತಂದರೆ ಇವತ್ತಿನ ಜನರ ವಿಷಯದಲ್ಲಿ ಹೋಗಿ ಸೇರ್ಕೊಂಡ್ರದ್ದು ಅಷ್ಟೇ ಬುಟ್ಕಲಾಗಿ ಅವರು ಇನ್ನೇನು ಎತ್ತ ಮಂಡಿ ಆ ರೀತಿ ಅದೇ ಏನು ಎತ್ತ ಒಂಚೂರಾದ್ರು ತಿರುಗಿ ನೋಡಿಲ್ಲ. ಬರೀ ರಾಜಕೀಯ ರಾಜಕೀಯ ಸುಮ್ಮನೆ ಹೋಗಿ ಎಲ್ಲೋ ಕೂತ್ಕೊಬಿಟ್ಟು ನಾನು ಕೇಂದ್ರ ಸಚಿವ ಆಗ್ಬಿಟ್ಟಿನಿ ಅಂತ ಅಂದ್ಬಿಟ್ಟು ಎಲ್ಲೋ ಕೂತ್ಕೊಂಡ್ರೆ ಇಲ್ಲಿ ಈಗ ನೀರಿಲ್ಲ KRS ಅಲ್ಲಿ. ತಮಿಳ್ನಾಡು ನೀರು ಬಿಟ್ಟಾರೆ ಅಂತ ಆಲೆ ಮೆಸೇಜ್ ಆಲೆ ಪ್ರತಿಯೊಬ್ಬರಿಗೂ ಆಲೆ ಮೆಸೇಜ್ ಗೊತ್ತಾಗಿದೆ. ಇದು ಯಾಕೆ ಇವ್ರು ಕೇಳಲಿಲ್ಲ? ಇವರು ಹೋಗಿ ಕೇಂದ್ರದಲ್ಲಿ ಕೂತ್ಕೊಂಡು ಇವ್ರು ಏನು ಮಾಡ್ತಾಯಿದ್ದಾರೆ? ಇವರು ಕಳಗೆ ತಿಂತಾ ಇದ್ದಾರಾ?
ಜನಗಳಿಗೆ ಮಂಡ್ಯದವರು KRS ಮೇಲೆ ಡಿಪೆಂಡ್ ಆಗಿರೋದು.
ಹೌದು,
ಹಾಂ ಹಾಂ
ಯಾಕೆ ಅಂತಂದರೆ ನಮ್ಮ ಮಂಡ್ಯದಲ್ಲೇ ನೆಕ್ಸ್ಟು ದಳ ಈ ಸಾರಿ ಬರೋದು ಮಿಂಗಲ್ ಆಗೈತೆ. ಈಗ ದಳನೂ BJP mingle ಆಗೈತೆ.
ಹೌದು, BJP ಜೊತೆ ಸೇರಿ.
ದಳ BJPನೂ ಮಿಂಗಲ್ ಆದರೆ ಉತ್ತಮವಾದ ಆಡಳಿತ ಸರ್ಕಾರ ಬಂದೇ ಬರ್ತದೆ.
ಹ್ಞೂ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಚುಗೆ ಆಗಿದೆ
ಉತ್ತಮವಾದ ಅದು ನಮಗೆ ಭಾಳ ಭಾಳ ಹೆಮ್ಮೆ ಸಂತೋಷ ನಮಗೆ.
ಅಂದರೆ ಅವರ ಆಡಳಿತ ಅಂದರೆ ಹಾಂ
Fine, what good correct man,
developments ಎಲ್ಲ ಚೆನ್ನಾಗಿದೆ.
fine fine. ಅವ್ರ ಮೇಲೆ ಅವ್ರ ಬಗ್ಗೆ ಅವ್ರಿವರು ಟೀಕೆ ಪ್ರವಾಹ ಮಾಡ್ತಾರೆ, ಅದನ್ನು ಒಪ್ಪಲ್ಲ ನಾನು. ಕಣ್ಣಾರ ನೋಡಬೇಕು ಅವ್ರೇನು ಮಾಡ್ತವ್ರೆ ಏನು ಎತ್ತ, ಅದು ಅರಿವು ಇಲ್ದೇ ಸುಮಾರು ಜನ ಟೀಕೆ ಮಾಡ್ತಾರೆ ಅವರು, ಅದು ತಪ್ಪು.
ಹೌದು.
ಅದು
ಅವ್ರು ಮಾಡೋ ಯೋಜನೆಗಳು ಜನಗಳಿಗೆ ರೀಚ್ ಆಗೋದಿಲ್ಲ, ಸುಮ್ಮನೆ ಬರೀ ಮಾತಾಡ್ತಾರೆ ಅಂತಾರೆ ಅದೇನೆ.
ಇಲ್ಲ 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 ಇಲ್ಲ, ಇನ್ನೂ ಅದ್ರ ಜನಗಳಿಗೆ ಸಂದೇಶ ರವಾನೆ ಮಾಡಿಲ್ಲ ಅವರು.
ಹಾಂ ಹ್ಞೂ.
ಯಾಕೇಳೆ ಇನ್ಮೇಲೆ ಮಾಡ್ತಾರೆ ಅವರು. ಆವಾಗ ನೋಡಿ ನರೇಂದ್ರ ಮೋದಿ ಎಂಥವ್ರು, ನಮ್ಮ ದೇಶ ಪ್ರಧಾನಿ ಚಿನ್ನ ಚಿನ್ನ ಇದ್ದಂಗೆ ಅವರು.
ಕೆಲಸ ಆಗುತ್ತೆ ಅಂತೀರ ಅವರಿದ್ರೆ?
ಕೆಲಸ 100ಕ್ಕೆ 100 ಭಾಗ ಕೆಲಸ ಪಕ್ಕ ಆಗೇ ಆಯ್ತದೆ, ಅದಂತೂ ಗ್ಯಾರಂಟಿ.
ಹ್ಞೂ. ಈಗ ರಕ್ಷಣಾ ವ್ಯವಸ್ಥೆಯಲ್ಲಿ ಇವ್ರು ಬಂದಮೇಲೆ ಹೇಗಾಗಿದೆ? ಈಗ ಪಾಕಿಸ್ತಾನದವರು ಚೈನಾದವರೆಲ್ಲ ಮೊದಲೆಲ್ಲ ಸ್ವಲ್ಪ ಭಾರತ ಅಂತಂದರೆ
ಈಗ ಆವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಮ್ಮ ಸೈನಿಕರಿಗೆ ರಕ್ಷಣೆಯೇ ಇಲ್ಲ. ಇದೊಂದರಲ್ಲಿ ಅವರು ಎಡವಟ್ಟು ಮಾಡಿದ್ದೀವಿ ನಮಗೆ. ನಾವಿದ್ರೆ ರೈತರಿದ್ರೆ ನಮ್ಮ ಇವರು ಯಾರೋ ರಕ್ಷಣಾ ಸೈನಿಕರಿದ್ದರೆ ನಾವು, ಇವೆರಡೇ ನಮಗೆ.
ಸೈನಿಕರು ಹ್ಞೂ ಹೌದು,
ನಾವು ಅನ್ನ ಕೊಡ್ತೀವಿ ದೇಶಕ್ಕೆ, ಅವರು ನಮಗೆ ರಕ್ಷಣೆ ಕೊಡ್ತಾರೆ ಅವರು, ಅಲ್ವಾ?
ದೇಶಕ್ಕೆ ಬೇಕಾಗಿ. ಹೌದು, ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊಳ್ಳೋ ಅಂಥ ವ್ಯಕ್ತಿ ಬರಬೇಕು ಅಂತ.
ಅದೇ ನಮ್ಮ ದೇಶದ ಪ್ರಧಾನಿ ಅಂದರೆ ನರೇಂದ್ರ ಮೋದಿಯವರು ಉತ್ತಮವಾದ ಆಡಳಿತ ಕೊಡ್ತವ್ರೆ.
ಹ್ಞೂ.
ಇನ್ನೂ ಅವರು ಇನ್ನೂ 10 ವರ್ಷ ನಾನು ಪ್ರಧಾನಿಯಾಗಿ ಅಂತ ಭಾಳ ಹೆಮ್ಮೆ ಪಡ್ತೀನಿ ನಾನು.
ಅಲ್ಲ, ಸಿದ್ದರಾಮಯ್ಯನವ್ರಿಗೆ ಗ್ಯಾರಂಟಿಗಳು ಕೊಟ್ಟರೆ ಈಗ ಎಲ್ಲರಿಗೂ ಅನುಕೂಲ ಆಗಲಿಲ್ಲ,
ಯಾವ ಗ್ಯಾರಂಟಿ ಕೊಟ್ಟಿದ್ದವರು? ಕೊಟ್ಟು ಅನುದಾನನೇ ಕೊಡ್ತಾಯಿಲ್ಲ ಹೆಂಗಸ್ರುಗಳಿಗೆ. ಯಾವ ಅನುದಾನ ಕೊಡ್ತಾಯಿದಾರೆ ಅವರು? ನನಗೆ ಬಂದಿಲ್ಲ, ಅದೆಲ್ಲ 2 ತಿಂಗಳು ಬಂತು ಅಷ್ಟೇ, 3ನೇ ತಿಂಗಳಿಗೂ ಇಲ್ಲ, 4ನೇ ತಿಂಗಳಿಗೂ ಇಲ್ಲ, 5ನೇ ತಿಂಗಳಿಗೂ ಇಲ್ಲ ಅಂತವ್ರೆ. ಬರೀ ಅನುದಾನ ಅನುದಾನ ಏನು ಕೊಟ್ಟಿದ್ರು ಅನುದಾನವ? ಓಲಿ ಹೇಳಿ ನೀವೇ.
ಅಷ್ಟೊಂದು ರೀಚ್ ಆಗಿಲ್ಲ.
ಹಳ್ಳಿಗಳಲ್ಲಿ ಏನಪ್ಪ ಅಂತಂದರೆ ಸ್ವಲ್ಪ ವಾತಾವರಣ ಬಂದು ನೋಡಿ, ಈಗ MLAಗಳು ಗೆದ್ದವ್ರಲ್ವ, ಅವ್ರಿಗೆ ಇಷ್ಟಿಷ್ಟು ಅಂತ ಅನುದಾನ ಕೊಟ್ಟವ್ರಲ್ವ, ರಸ್ತೆ ಕಾಮಗಾರಿಗೆ ಏನೋ ನಡೀತಾ ಇದೆಯಾ? ಆ ಚಂದ್ಗಾಲಿಂದ ಬರ್ಬೇಕಾದ್ರೆ ಎರಡು ರೋಡಲ್ಲಿ ಭಾಳ ಕಿತ್ತೋಗಿದೆ, ಅದು ಏನಪ್ಪ ಮಾಡೋಕ್ಕೆ? ಅದು ಒಂದು ಬೈಕು ಸುಧಾ ಹೋಗೋಕ್ಕಾಗೋದಿಲ್ಲ ದುಡ್ಡಲ್ವ, ಎಲ್ಲ ರೋಡ್ ಕಿತ್ತಿ ಎಲ್ಲ ಅಂಡಾಡೋಗೈತೆ ಜಲ್ಲಿ ಎಲ್ಲ.
ಬೇಕಾಗಿರೋಂಥ ಕೆಲಸಗಳು ಮಾಡಬೇಕು,
ಏನು ಮಾಡೋಕ್ಕೆ ಇಂಥ ಸರ್ಕಾರ ಇದ್ರೆ ಏನು ಮಾಡೋಕ್ಕೆ ಒಲೆ?
ಅದನ್ನ ನೋಡೋರೇ ದಿಕ್ಕಿಲ್ಲ.
ಹೆಂಗೋ ಈಗ ಅಕಸ್ಮಾತ್ ಈ ಸರಿ ನಮ್ಮ JDS ಗೆದ್ದಿದ್ರೆ ಹೆಂಗೋ ನಮ್ಮ ರವೀಂದ್ರ ಶ್ರೀಕಂಠಯ್ಯವರು ಹೆಂಗೋ ಸುಮಾರು ಊರುಗಳೆಲ್ಲ ಡೆವಲಪ್ಮೆಂಟ್ ಮಾಡೋರು, ಇಲ್ಲ ಅಂತ ಹೇಳಲ್ಲ, ಒಪ್ಕೋತೀನಿ ನಾನು, ಫೈನ್ ವ್ಯಕ್ತಿ. ಆದರೆ ಯಾರಿಗೂ ಸ್ಪಂದಿಸಲ್ಲ ಅಷ್ಟು ಬಿಟ್ಕಲಾಗಿ ಕೆಲಸ ಕಾರ್ಯ ಫೈನ್ ಅವ್ರ ತಗೋ ಮಾತ್ರ.
ಅದ್ರ ಮೋದಿಯವರೇ ಬರಲಿ ನೆಕ್ಸ್ಟ್ ಟರ್ಮ್ಗೆ.
ನೆಕ್ಸ್ಟ್ ಇಯರು ಮೋದಿ ಬರಲಿ ಅಂತ ಭಾಳ ನಮ್ಮ BJP ಕಾರ್ಯಕರ್ತನೇ ನಾನು, ಇಲ್ಲ ಅಂತ ಹೇಳಲ್ಲ ನಾನು, ದುಡ್ಡಲ್ವೇ.
ಎಷ್ಟು ಕ್ಯಾಂಡಿಡೇಟ್ ಬರ್ಬೋದು ಸರ್ ಈಗ BJPಗೆ ಕರ್ನಾಟಕದಲ್ಲಿ ಅಂದಾಜು?
ಎಷ್ಟಿದಾವೆ ಕ್ಯಾಂಡಿಡೇಟ್ಗಳು? 200
28. ನಮ್ಮ ಇಲ್ಲಿ ಕರ್ನಾಟಕದಲ್ಲಿ 28. 28ರಲ್ಲಿ ಲಾಸ್ಟ್ ಟೈಮು 25 ಗೆದ್ದಿದ್ರು. ಈ ಸಲ ಎಷ್ಟು ಬರ್ಬೋದು ಒಂದು ಅಂದಾಜು?
ಹಾಂ, 25 ಬರಲಿ ನಮ್ಗೆ. 25 ಬಂದರೆ ಇನ್ನೂ ಉತ್ತಮ ನಮಗೆ. BJP ಕಡೆ ಮತ್ತು JDS mingle ಆಗಿದಲ್ಲ, 25 25 ಬಂದರೆ ಇನ್ನೂ ಉತ್ತಮ ನಮಗೆ.
28 ಇರೋದು.
28 ಬರಲಿ, ಪೂರ್ತಿ 28 ಬಂದರೂ ಉತ್ತಮ ನಮಗೆ.
ಯಾಕಂದರೆ ಕಳೆದ ಬಾರಿ ಒಂದು ಕಾಂಗ್ರೆಸ್ಸು, ಒಂದು ಸುಮಲತಾ ಮೇಡಮು ಇಂಡಿಪೆಂಡೆಂಟು, ಇನ್ನೊಂದು ಹಾಸನದಲ್ಲಿ ಪ್ರಜ್ವಲ್, ಇವರು 3 ಜನ ಬಿಟ್ಟರೆ 25 BJPನೇ ಬಂದಿತ್ತು.
ಹಾಂ, ಪ್ರಜ್ವಲ್ ರೇವಣ್ಣವರು ಹೌದು.
ಈಗ 28ರಲ್ಲಿ ಒಂದು ಅಂದಾಜು ನಿಮ್ಮ ಪ್ರಕಾರ 28 ಬರುತ್ತೆ ಅಂತ.
28 ಬಂದರೆ ಇನ್ನೂ ನಮಗೆ ಭಾಳ ಸಂತೋಷ ಆಯ್ತದೆ.
ಹಾಂ ಹಾಂ
ಯಾಕೆ ಗೊತ್ತಾ, ನಮ್ಮ ರಾಜ್ಯದಲ್ಲೂ ಕೇಂದ್ರ ಸಚಿವರಾಗವ್ರೆ.
ಹ್ಞೂ
ನೆಕ್ಸ್ಟ್ ಅನುದಾನ ಮಳೆ ಹೋದಂಗೆ ಉಯ್ಕ ಬರ್ತಾ ಇರ್ತದೆ ನಮ್ಮ ರಾಜ್ಯಕ್ಕೆ, ಅಲ್ವೇ?
ಹ್ಞೂ.
ನಮ್ಮ ರಾಜ್ಯದಲ್ಲೇ ಕೇಂದ್ರ ಸಚಿವರಾದರೆ ಅನುದಾನಗಳು ಪಕ್ಕಕ್ಕೆ ಸರ್ಕೊಂಡು ಸರ್ಕ ಸರ್ಕ ಸರ್ಕೊಂಡು ಅವ್ರಿಗೆ ತಲುಪ್ತಾ ಇರ್ತದೆ. ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ದಂಗೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಅವರು. ಯಾರು ಏನು ಬ್ಯಾಡ್ ನೇಮ್ ಅಂತಂತೂ ಬರೋದಿಲ್ಲ, ಗುಡ್ ನೇಮ್ ಅಂತ ಗ್ಯಾರಂಟಿ ಬರುತ್ತೆ ಅವರು.